ಬಡವರಿಂದ ಶ್ರೀಮಂತರವರೆಗೂ ಮಾಡುವ ಅಡುಗೆಗಳ Middle Class Adugemane ಸ್ವಾಗತ ಸುಸ್ವಾಗತ. ಇವತ್ತಿನ ವಿಶೇಷ ಕ್ಯಾಬೇಜ್ ದೋಸೆ. ಕ್ಯಾಬೇಜ್ ದೋಸೆಗೆ ಅಕ್ಕಿ ಬೇಕು. ಅಕ್ಕಿನ 1.5 ಗಂಟೆ 2 ಗಂಟೆ ನೆನೆಸಿಡಬೇಕು. ಅದು ಜಾಸ್ತಿ ನೆನೆಸಿಟ್ರು ಪರವಾಗಿಲ್ಲ, ಮಿನಿಮಮ್ 1.5 ಗಂಟೆ 2 ಗಂಟೆ ನೆನೆಸಿಟ್ರೆ ಸಾಕು. ಮಾಮೂಲಿ ಅಕ್ಕಿ ಇದು ದೋಸೆಗೆ ಬಳಸೋದು. ಯಾವ ಅಕ್ಕಿ ಆದರೂ ಪರವಾಗಿಲ್ಲ, ದೋಸೆಗೆ ಏನು ಅಕ್ಕಿ ಹಾಕ್ತೀರಾ ನೀವು ಮನೆಯಲ್ಲಿ ಅದನ್ನೇ ಹಾಕಿ. ಈಗ ಈ ಬೌಲಲ್ಲಿ ನಾವು ಒಂದು ಬೌಲಷ್ಟು ಅಕ್ಕಿ ತಗೊಂಡಿದ್ದೀನಿ. ಅದೇ ಈ ಬೌಲಲ್ಲಿ ಮುಕ್ಕಾಲು ಬೌಲಷ್ಟು ಕ್ಯಾಬೇಜ್ ತಗೊಂಡಿದ್ದೀನಿ. ಕ್ಯಾಬೇಜ್ನ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು, ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಈಗ ಅಕ್ಕಿನ ನೆನೆಸಿ ಇಟ್ಟಿದ್ದೀನಿ ನಾನು ಆವಾಗಲೇ, 1.5 ಗಂಟೆ ಆಗಿದೆ. ಈಗ ಇದನ್ನ ರುಬ್ಕೋಬೇಕು. ಈಗ ಮಿಕ್ಸಿ ಜಾರ್ಗೆ ಈ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. 1.5 ಗಂಟೆ ಕಾಲ ನೆನೆಸಿಟ್ಟಿದ್ದು. ಈಗ ಟೈಮ್ ಇದ್ದರೆ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಮಾಡ್ಬೋದು. ಈ ದೋಸೆ ಹಿಂಗೆ ಬೆಳಗ್ಗೆ ತಿಂಡಿಗೂ ತಿನ್ಬೋದು, ಇಲ್ಲಾಂದರೆ ಊಟ ಜೊತೆಗೂ ರಸಮ್ ಜೊತೆ ತಿಳಿ ಸಾರೆಲ್ಲ ಮಾಡಿದರೆ, ಬೇಳೆ ಸಾರೆಲ್ಲ ಮಾಡಿದರೆ ಅದರ ಜೊತೆಗೂ ತಿನ್ಬೋದು. ಒಂದು 8ರಿಂದ 10 ಬ್ಯಾಡಗಿ ಮೆಣಸು, ಒಂದು ಅರ್ಧ ಚಮಚ ಕೊತ್ತಂಬರಿ ಧನಿಯಾ, ಒಂದು 8ರಿಂದ 10 ಕಾಳುಮೆಣಸು, ಒಂದು 2 ಹುಣಸೆ ಹಣ್ಣಿನ ಗಾತ್ರದಷ್ಟು ಹುಳಿ, ಒಂದು 10 ಮೆಂತ್ಯಕಾಳು, ಒಂದು ಕಾಲು ಸ್ಪೂನ್ಗಿಂತ ಚೂರು ಒಂದು ಸ್ವಲ್ಪ ಓಂಕಾಳು ಹಾಕ್ತಾಯಿದ್ದೀನಿ. ಎಲ್ಲ ಮಿಕ್ಸಿಗೆ ಹಾಕುವ. ಒಂದು 6 ಎಸಳು ಬೆಳ್ಳುಳ್ಳಿ. ಇದಕ್ಕೀಗ ಉಪ್ಪು ಹಾಕಿ ರುಬ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, 1/4 ಸ್ಪೂನ್ ಅರಿಶಿನ. ಇದನ್ನ ನೀರು ಹಾಕಿ ರುಬ್ಕೋಬೇಕು. ಈಗ ರುಬ್ಕೊಳ್ಳೋಣ. ಎಲ್ಲ ಹಾಕಿದ್ದೀನಿ. ಕಾಳುಮೆಣಸು, ಮೆಂತ್ಯ, ಕೊತ್ತಂಬರಿ, ಬೆಳ್ಳುಳ್ಳಿ, ಮೆಣಸು, ಬ್ಯಾಡಗಿ ಮೆಣಸು, ಓಂಕಾಳು, ಉಪ್ಪು, ಅರಿಶಿನ ಇದೆಲ್ಲ ಹಾಕಿ ರುಬ್ಕೊಳ್ಳೋಣ. ಈಗ ಅದರ ಜೊತೆಗೆ ಒಂದು 5 ಸ್ಪೂನು ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ಬೇಕಾದರೆ ಹಾಕೋಬೋದು. ತೆಂಗಿನಕಾಯಿ ತಿನ್ನೋರು ಹಾಕೋಬೋದು, ಇಲ್ಲಾಂದರೆ ಬೇಡ. ತಿನ್ನದವ್ರೇನು ಹಾಕಬೇಕಾಗಿಲ್ಲ. ನಾನೀಗ ಅದಕ್ಕೆ ಹಾಕ್ತಾಯಿದ್ದೀನಿ. 5 ಸ್ಪೂನ್ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ.
ಇದು ಆಗಿದೆ, ಈಗ ರುಬ್ಕೊಂಡಾಗಿದೆ, ತೆಗ್ದುಬಿಡೋಣ. ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ರುಬ್ಬಿ ಆಗಿದೆ. ಈಗ ಒಂದು ಸ್ವಲ್ಪ ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ನೀರು ಹಾಕ್ಕೊಳ್ಳೋಣ. ಅದಕ್ಕೆ 1/4 ಸ್ಪೂನು ಈಗ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಸಣ್ಣಗೆ ಕಟ್ ಮಾಡಿರೋ ಕ್ಯಾಬೇಜ್ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾಬೇಜ್ ಕಟ್ ಮಾಡಿ ತೊಳೆದು ಹಾಕ್ಕೊಳ್ತಾ ಇದ್ದೀನಿ ನಾನು. ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಕರಿಬೇವು ಮಕ್ಕಳೆಲ್ಲ ಹಿಂಗೆ ತಿನ್ನಲ್ಲ, ಈ ಥರ ಎಲ್ಲ ಕಟ್ ಮಾಡಿ ಹಾಕಿದರೆ ತಿಂದುಬಿಡ್ತಾರೆ, ದೋಸೆಯಲ್ಲೇ ಜೊತೆಗೆ ಹೋಗುತ್ತೆ. ಆಮೇಲೆ ಚಿಕ್ಕದಾಗಿ ತುರಿದಿರೋ ಶುಂಠಿ, ಒಂದು ಸ್ವಲ್ಪ ಕಟ್ ಮಾಡಿರೋದು ಕೊತ್ತಂಬರಿ ಸೊಪ್ಪು. ಇದೆಲ್ಲ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಈಗೆಲ್ಲ ಮಿಕ್ಸ್ ಮಾಡೋಣ. ಅದಕ್ಕೆ ಸೋಡಾ ಎಲ್ಲ ಏನು ಹಾಕೋದು ಬೇಡ, ಆವಾಗಲೇ ರುಬ್ಬಿ ಆವಾಗಲೇ ಮಾಡೋದು. ಹಿಟ್ಟು ಗಟ್ಟಿ ಇದೆ, ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ. ಅದಿಷ್ಟು ದಪ್ಪ ಇರಬೇಕು, ಈ ಹದ ಇರಲಿ. ಆಮೇಲೆ ಹಾಕ್ತಾ ಹಾಕ್ತಾ ಗೊತ್ತಾಗುತ್ತೆ ನಿಮಗೇನೆ ಒಂದು ಹದ ಬರುತ್ತೆ, ಎಷ್ಟು ಹದ ಬೇಕಂತ. ಕಾವಲಿ ಬಿಸಿ ಆಗಲಿ. ಕೆಲವರಿಗೆ ಟೈಮ್ ಇರಲ್ಲ ಅಕ್ಕಿ ನೆನ್ಸೋಕ್ಕೆಲ್ಲ, ಅವರಿಗೆಲ್ಲ ಕೂಡಲೇ ಮಾಡಬೇಕಾದ್ರೆ ಅಕ್ಕಿ ಹಿಟ್ಟಲ್ಲೂ ಮಾಡ್ಬೋದು. ಇನ್ನೊಂದು ದಿವಸ ನಾನು ತೋರಿಸ್ತೀನಿ ಮಾಡಿ. ಕಾವಲಿ ಬಿಸಿಯಾಗಿದೆ, ಎಣ್ಣೆ ಸವರ್ತಾ ಇದ್ದೀನಿ ನೋಡಿ. ನಮ್ಮದು ಎಣ್ಣೆ ಸವರೋದು. ಸ್ವಲ್ಪ ಹರಡ್ಕೋಬೇಕು. ಈ ರೀತಿ ದೋಸೆ ಹಾಕೋಬೇಕು. ಮುಚ್ಚಿಡೋಣ, 2 ನಿಮಿಷ ಬೇಯಲಿ. ಇವಾಗ ನೋಡೋಣ ದೋಸೆ ಆಗಿದೆ ಅಂತ. ತಿರ್ಸಿ ಹಾಕೋಣ. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಬೇಕು. ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಈಗ ತಿರ್ಸಿಬಿಟ್ಟು. ತಿರ್ಸಿ ಹಾಕಿ 1-2 ನಿಮಿಷ ವಾಪಸ್ ಬೇಯಿಸಬೇಕು.
ಕ್ಯಾಬೇಜ್ ದೋಸೆ ರೆಡಿಯಾಗಿದೆ. ಇದು ಮಕ್ಕಳೆಲ್ಲ ಕ್ಯಾಬೇಜ್ ತಿನ್ನೋದವರಿಗೆ ಈ ಥರ ಎಲ್ಲ ಮಾಡಿಕೊಟ್ರೆ ತಿಂತಾರೆ. ಮಕ್ಕಳಂತಲ್ಲ, ಕೆಲವರು ದೊಡ್ಡವರು ತಿನ್ನೋದಿಲ್ಲ. ಈ ಥರ ಮಾಡಿಕೊಟ್ರೆ ಕ್ಯಾಬೇಜ್ ದೋಸೆ ಗೊತ್ತೇ ಆಗೋದಿಲ್ಲ ಕ್ಯಾಬೇಜ್ ಅಂತ. ನೀವು ಮಾಡಿ ಮನೆಯಲ್ಲಿ ಹೆಂಗಿದೆ ಅಂತ ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಇಂಥದ್ದೇ ರುಚಿಕರ ಅಡುಗೆಗೆ ನಮ್ಮ ಚಾನಲನ್ನು ನೋಡ್ತಾಯಿರಿ.